ಎಡಗಣ್ಣಿನ ಈ ಭಾಗ ಹೊಡೆದುಕೊಂಡರೆ ಶುಭವಂತೆ, ಲೈಫೇ ಚೇಂಜ್ ಆಗುತ್ತೆ. ಇನ್ನು ಅನೇಕ ಬಾರಿ ಕಣ್ಣುಗಳು ಹೊಡೆದುಕೊಳ್ಳುತ್ತದೆ. ಜ್ಯೋತಿಷ್ಯದ ಪ್ರಕಾರ ಈ ರೀತಿ ಕಣ್ಣು ಹೊಡೆದುಕೊಳ್ಳುವುದಕ್ಕೂ ಸಹ ಅನೇಕ ಅರ್ಥಗಳಿವೆ. ಹಾಗಾದರೆ ಈ ಕಣ್ಣು ಅದರುವುದರಿಂದ ಏನೆಲ್ಲ ಆಗುತ್ತದೆ ಎಂಬುದನ್ನು ವಿಡಿಯೋದಲ್ಲಿ ನೋಡೋಣ ಸ್ನೇಹಿತರೆ. ಸ್ನೇಹಿತರೆ, ವಿಡಿಯೋ ನೋಡುವ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಎಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇನ್ನು ಸಾಮಾನ್ಯವಾಗಿ ನಮ್ಮ ದೇಹದ ಭಾಗಗಳಲ್ಲಿ ಆಗಾಗ ಬದಲಾವಣೆ ಆಗುತ್ತಲೇ ಇರುತ್ತದೆ. ಹಾಗೆಯೇ ನೋವುಗಳು, ಕಣ್ಣುಗಳು ಹೊಡೆದುಕೊಳ್ಳುವುದು ಹೀಗೆಲ್ಲ ಆಗುತ್ತದೆ. ಮುಖ್ಯವಾಗಿ ಕಣ್ಣುಗಳು ಬಡಿದುಕೊಳ್ಳುತ್ತದೆ. ಅದನ್ನು ಅನೇಕ ಬಾರಿ ನಾವು ನೆಗ್ಲೆಕ್ಟ್ ಮಾಡುತ್ತೇವೆ. ಹೆಚ್ಚಿನ ಜನರು ಈ ಬಗ್ಗೆ ಹೆಚ್ಚು ಗಮನವನ್ನು ಕೊಡುವುದೇ ಇಲ್ಲ. ಆದರೆ ಎಡಗಣ್ಣು ಹೊಡೆದುಕೊಂಡರೆ ಅದು ಅಶುಭ ಮತ್ತು ಮುಂಬರುವ ಅಪಾಯವನ್ನು ಸೂಚಿಸುತ್ತದೆ ಎಂಬುದು ಅನೇಕ ಜನರ ನಂಬಿಕೆ. ಇನ್ನು ಇದನ್ನು ಜ್ಯೋತಿಷ್ಯದ ಪ್ರಕಾರ ಶಕುನಗಳು ಎಂದು ಹೇಳಲಾಗುತ್ತದೆ. ಜ್ಯೋತಿಷ್ಯದಲ್ಲಿ ಶಕುನಗಳನ್ನು ಭವಿಷ್ಯವನ್ನು ಮುನ್ಸೂಚಿಸುವ ಅಥವಾ ಬದಲಾವಣೆಯನ್ನು ಸೂಚಿಸುವ ಚಿಹ್ನೆಗಳು ಎಂದು ಪರಿಗಣಿಸಲಾಗುತ್ತದೆ. ಇನ್ನು ಜ್ಯೋತಿಷ್ಯದ ಪ್ರಕಾರ ಕೆಲವು ಶಕುನಗಳು ಭವಿಷ್ಯದ ಮುನ್ಸೂಚನೆ ಎಂದು ತಿಳಿಸುತ್ತದೆ ಎಂದು ಹೇಳಲಾಗಿದೆ. ಅದರಲ್ಲಿ ಕಣ್ಣು ಅದರುವಿಕೆ ಕೂಡ ಒಂದು. ಈ ಕಣ್ಣು ಅದರುವಿಕೆಗೂ ಮುಂದೆ ಆಗಲಿರುವ ಘಟನೆಗೂ ಸಂಬಂಧವಿದೆ ಎಂದು ಹೇಳಲಾಗುತ್ತದೆ. ಸ್ನೇಹಿತರೆ, ಇನ್ನು ಅನೇಕ ನಂಬಿಕೆಗಳ ಪ್ರಕಾರ ಬಲಗಣ್ಣು ಹೊಡೆದರೆ ಒಳ್ಳೆಯದು ಎನ್ನಲಾಗುತ್ತದೆ. ಅದರಂತೆ ಇನ್ನೂ ಕೆಲವೆಡೆ ಎಡಗಣ್ಣು ಹೊಡೆದರೆ ಒಳ್ಳೆಯದು ಎನ್ನುವ ನಂಬಿಕೆ ಇದೆ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಕಣ್ಣು ಹೊಡೆದುಕೊಂಡರೆ ಪುರುಷ ಮತ್ತು ಮಹಿಳೆಯರಿಗೆ ಬೇರೆ ಬೇರೆ ಅರ್ಥಗಳಿವೆ. ಅದರಲ್ಲೂ ಮುಖ್ಯವಾಗಿ ಕಣ್ಣುಗಳು ಹೊಡೆದುಕೊಳ್ಳುವ ರೀತಿಯ ಅನುಸಾರವಾಗಿ ಇದನ್ನು ನಿರ್ಧಾರ ಮಾಡಲಾಗುತ್ತದೆ. ಹಾಗಾದರೆ ಯಾವ ಕಣ್ಣು ಹೊಡೆದುಕೊಂಡರೆ ಏನರ್ಥ ಎಂಬುದನ್ನು ನೋಡೋಣ. ಮಹಿಳೆಯರಿಗೆ ಎಡಗಣ್ಣಿನ ಸೆಳೆತವು ಅದೃಷ್ಟವನ್ನು ತರುತ್ತದೆ. ಪದೇ ಪದೇ ಎಡಗಣ್ಣು ಹೊಡೆದುಕೊಂಡರೆ ಬಹಳ ಬೇಗ ಒಳ್ಳೆಯ ಸುದ್ದಿ ಕೇಳಿ ಬರಲಿದೆ ಅಥವಾ ಜೀವನದಲ್ಲಿ ಒಳ್ಳೆಯ ಘಟನೆ ನಡೆಯಲಿದೆ ಎನ್ನುವ ಅರ್ಥವಿದೆ. ಆದರೆ ಬಲಗಣ್ಣಿನ ಸೆಳೆತವನ್ನು ಅಷ್ಟು ಮಂಗಳಕರವೆಂದು ಪರಿಗಣಿಸಲಾಗುವುದಿಲ್ಲ. ಅವರಿಗೆ ಇದು ಬಹಳ ಕೆಟ್ಟ ಫಲವನ್ನು ನೀಡುತ್ತದೆ ಎಂದು ಹೇಳಲಾಗಿದೆ. ಪುರುಷರ ವಿಷಯದಲ್ಲಿ ಇದು ವಿರುದ್ಧ ಎನ್ನಬಹುದು. ಏಕೆಂದರೆ ಅವರಿಗೆ ಎಡಗಣ್ಣು ಸೆಳೆತದ ಬಲ ಎಂದರೆ ಶೀಘ್ರದಲ್ಲೇ ಪ್ರೀತಿ ಪಾತ್ರರನ್ನು ಅಥವಾ ಅವರ ಸಂಗಾತಿಯನ್ನು ಭೇಟಿಯಾಗುತ್ತಾರೆ ಎನ್ನುವ ಅರ್ಥವಿದೆ. ಇದಲ್ಲದೆ ಅವರ ಬಹುಕಾಲದ ಕನಸು ಶೀಘ್ರದಲ್ಲೇ ನನಸಾಗಲಿದೆ ಎನ್ನುವ ನಂಬಿಕೆ ಕೂಡ ಇದೆ. ಹಾಗೆಯೇ ಅವರಿಗೆ ಎಡಗಣ್ಣು ಹೊಡೆದುಕೊಂಡರೆ ಕೆಟ್ಟದಾಗುವ ಸಾಧ್ಯತೆ ಇದೆ ಎಂದು ಹೇಳಲಾಗಿದೆ. ಅವರಿಗೆ ಆರ್ಥಿಕ ಸಮಸ್ಯೆಗಳು ಬರುವ ಸಾಧ್ಯತೆ ಇದೆ ಎಂದು ಕೂಡ ಹೇಳಲಾಗಿದೆ.
ಇನ್ನು ಮಹಿಳೆಯರಿಗೆ ಎಡಗಣ್ಣು ಮೂರು ದಿನಗಳ ಕಾಲ ಒಟ್ಟಿಗೆ ಬಡಿದುಕೊಂಡರೆ ಉದ್ಯೋಗದಲ್ಲಿ ಹೆಚ್ಚಿನ ಸ್ಥಾನವನ್ನು ಗಳಿಸಬಹುದು ಮತ್ತು ಲಾಭ ಪಡೆಯುವ ಸಾಧ್ಯತೆ ಇದೆ ಎಂದು ಕೂಡ ಹೇಳಲಾಗಿದೆ. ಅವರು ಅಂದುಕೊಂಡ ಎಲ್ಲ ಕೆಲಸಗಳು ಸರಾಗವಾಗಿ ಆಗುತ್ತದೆ. ಇದು ಅವರ ಆಸೆಗಳನ್ನು ಈಡೇರಿಸಿಕೊಳ್ಳುವ ಸಮಯ ಬಂದಿದೆ ಎಂದು ಹೇಳಲಾಗಿದೆ. ಅದಲ್ಲದೆ ಕುಟುಂಬದ ಸದಸ್ಯರಿಗೂ ಇದರಿಂದ ಒಳ್ಳೆಯದಾಗುತ್ತದೆ. ಒಟ್ಟಾರೆ ಇದು ಅದೃಷ್ಟವನ್ನು ತರುತ್ತದೆ ಎಂದು ಹೇಳಬಹುದು. ಎಡಗಣ್ಣಿನ ಯಾವ ಭಾಗವು ಹೊಡೆದುಕೊಳ್ಳುತ್ತದೆ ಎಂಬುದರ ಮೇಲೆ ಅರ್ಥ ನಿಂತಿರುತ್ತದೆ. ಕಣ್ಣಿನ ಮೇಲೆ ಕಣ್ಣು ರೆಪ್ಪೆ ಹೊಡೆದುಕೊಂಡರೆ ಒಂದು ರೀತಿಯಾಗಿ ಲಾಭವನ್ನು ನೀಡುತ್ತದೆ. ಹಾಗೆಯೇ ಕೆಳಗಣ್ಣಿನ ರೆಪ್ಪೆ ಹೊಡೆದುಕೊಂಡರೆ ಇನ್ನೊಂದು ಅರ್ಥವಿದೆ. ಹಾಗೆಯೇ ಎಡಗಣ್ಣಿನ ಮೂಲೆಯಲ್ಲಿ ಹೊಡೆದುಕೊಂಡರೆ ಅದು ಬಹಳ ಶುಭ ಸಂಕೇತ ಎನ್ನಲಾಗುತ್ತದೆ. ಇನ್ನು ಸಂಜೆ ಐದು ಗಂಟೆಯಿಂದ ಬೆಳಿಗ್ಗೆ ಆರು ಗಂಟೆಯವರೆಗೆ ಈ ಸಮಯದಲ್ಲಿ ಎಡಗಣ್ಣು ಅದರುವುದು ಒಳ್ಳೆಯದಲ್ಲ ಎನ್ನಲಾಗುತ್ತದೆ. ಹೌದು ವೀಕ್ಷಕರೇ, ಇದು ಪುರುಷರಿಗಾಗಲಿ ಅಥವಾ ಮಹಿಳೆಯರಿಗಾಗಲಿ ಇಬ್ಬರಿಗೂ ಇದು ಸಂಬಂಧಿಸಿದ್ದು. ಇದರಿಂದ ಕಹಿ ಘಟನೆಗಳು ನಡೆಯುವ ಸಂಕೇತವಿದೆ ಎಂದು ಜ್ಯೋತಿಷ್ಯದ ಪ್ರಕಾರ ಹೇಳಲಾಗುತ್ತದೆ.